ಚಿಕ್ಕಬಳ್ಳಾಪುರದಲ್ಲೇ ಹುಟ್ಟಿ ಬೆಳೆದು ಚಿಕ್ಕಬಳ್ಳಾಪುರದವನೇ ಆದ ನನಗೆ ಎರಡು ಗ್ರಾಮಗಳನ್ನು ನಮ್ಮ ದೇಶದಲ್ಲಿ ಹುಟ್ಟಿದಂಥ ಮಹಾನ್ ದೈವಿ ಪುರುಷರು ಬೃಹತ್ತಾಗಿ ಸೇವಾ ಕೇಂದ್ರಗಳನ್ನಾಗಿ ಬೆಳೆಸಿರುವುದನ್ನು ನಾನು ನೋಡಿದ್ದೇನೆ. ಪುಟ್ಟಪರ್ತಿನಲ್ಲಿ ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾರವರು ಒಂದು ಕುಗ್ರಾಮವನ್ನು ಜಾಗತಿಕ ಸೇವಾ ಕೇಂದ್ರವನ್ನಾಗಿ ಮಾಡಿದರು. ಅನೇಕ ರೀತಿಯ ಸೇವಾ ಕಾರ್ಯಗಳನ್ನು ಪ್ರಾರಂಭ ಮಾಡಿ ನಡೆಸ್ಕೊಂಡು ಹೋದರು. ಅದೇ ರೀತಿಯಲ್ಲಿ ನಮ್ಮದೇ ಆದಂತಹ ಈ ಮುದ್ದೇನಹಳ್ಳಿನಲ್ಲಿ ಸದ್ಗುರು ಶ್ರೀ ಮಧುಸೂದನ್ ಸಾಯಿಯವರು ದೈವ ಪುರುಷರಾಗಿ ಬಂದು ಇಲ್ಲಿ ನೆಲೆಸಿ ಅಂತಹದೇ ಒಂದು ವಿಶೇಷವಾದಂತಹ ಕಾರ್ಯಕ್ರಮಗಳ ಮೂಲಕ, ಮುಖ್ಯವಾಗಿ ಸೇವಾ ಕಾರ್ಯಕ್ರಮಗಳ ಮೂಲಕ ಈ ಒಂದು ಹಳ್ಳಿಯನ್ನ ನಮ್ಮ ಜಾಗತಿಕ ಕೇಂದ್ರವನ್ನಾಗಿ ಜಗತ್ತಿನ ಒಂದು ಜನ ಜನಮನದಲ್ಲಿ ಉಳಿಯುವ ರೀತಿಯಲ್ಲಿ ಮಾನವತೆಗೆ ಒಂದು ಆಕರ್ಷಣಾ ಕೇಂದ್ರವಾಗಿ ಬೆಳೆಸಿರ್ತಕ್ಕಂಥದ್ದು ಚಿಕ್ಕಬಳ್ಳಾಪುರದವರ ಎಲ್ಲರ ಒಂದು ಸೌಭಾಗ್ಯ ಎಂಬುದಾಗಿ ನಾನು ಭಾವಿಸಿಕೊಳ್ತೇನೆ. ನನ್ನ ಎಡಬದಿಯಲ್ಲಿ ಕುಳಿತಿರ್ತಕ್ಕಂಥ ಶಿವಸುಬ್ರಹ್ಮಣ್ಯಂ ಅವರು, ಬಲಬದಿಯಲ್ಲಿ ಕುಳಿತಿರ್ತಕ್ಕಂಥ ಸುಚೇತನ್ ಅವರು, ಇಬ್ಬರು ಕೂಡ ಬಹಳ ಚಿಕ್ಕ ವಯಸ್ಸಿನಿಂದಲೂ ಕೂಡ ಬಹಳ ಬುದ್ಧಿವಂತರಾಗಿ ತಮ್ಮ ವಿದ್ಯಾಭ್ಯಾಸ ಆದ್ಮೇಲೆ ಅವರು ಸಾಫ್ಟ್ವೇರ್ ಇಂಡಸ್ಟ್ರಿಯಲ್ಲಿ ಬಹಳ ಬಹಳಷ್ಟು ಕೈ ತುಂಬ ಸಂಪಾದನೆ ಮಾಡ್ತಾ ಇದ್ದವರು. ಅದಕ್ಕೆ ರಾಜೀನಾಮೆ ಕೊಟ್ಟು ಇಲ್ಲಿ ಬಂದು ಯಾವುದೇ ವೇತನವಿಲ್ಲದೆ ಹಗಲು ರಾತ್ರಿ ಶ್ರಮವಹಿಸ್ತಾ ಇರ್ತಕ್ಕಂಥದ್ದು ಇದು ಬಾಬಾರವರ ಮತ್ತು ಸದ್ಗುರು ಮಧುಸೂದನ್ ಸಾಯಿಯವರ ಒಂದು ಪ್ರಭಾವಕ್ಕೆ ಸಾಕ್ಷಿ ಎಂಬುದಾಗಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅವರು ನಮ್ಮ ಟ್ರಸ್ಟಿನ ಮುಖ್ಯ ಕಾರ್ಯದರ್ಶಿಗಳು. ಅದೇ ರೀತಿ ಸುಚೇತನ್ ಅವರು ನಮ್ಮ ಪ್ರಕಾಶನ ವಿಭಾಗ, ಮಾಧ್ಯಮ ಪ್ರಸಾರ ವಿಭಾಗದಲ್ಲಿ ಮುಖ್ಯಸ್ಥರಾಗಿದ್ದುಕೊಂಡು ಈಗ ಈ ಕ್ರಿಕೆಟ್ ಪಂದ್ಯದ ಏರ್ಪಾಡಿಗೆ, ವ್ಯವಸ್ಥೆಗೆ ಮುಖ್ಯಸ್ಥರಾಗಿ ಸುಚೇತನ್ ರೆಡ್ಡಿ ಅವರು ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ಪ್ರವೀಣ್ ನಿಮಗೆಲ್ಲರೂ ಕೂಡ ತಿಳಿಸ್ಕೊಟ್ಟಿದ್ದಾರೆ, ಈ ಮುಖ್ಯವಾದಂತಹ ಕಾರ್ಯಕ್ರಮ ಏನು ಎಂಬುದಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಕೇವಲ ಈ ಕ್ರಿಕೆಟ್ ಪಂದ್ಯ ಅಲ್ಲದೆ ಕ್ರಿಕೆಟ್ ಬಗ್ಗೆ ಯಾರು ಆಟ್ ಯಾರು ಪ್ಲೇಯರ್ಸ್ ಇದ್ದಾರೆ, ಯಾರು ಅದೆಲ್ಲ ಕೂಡ ನಿಮ್ಗೆ ಇಲ್ಲ ಪ್ರೆಸ್ ನೋಟಲ್ಲೇ ಕೊಡ್ತಾರೆ, ಅದೆಲ್ಲ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಮುಖ್ಯವಾಗಿ ಜಗತ್ತಿನಲ್ಲಿ ಇವತ್ತು ಬಹಳಷ್ಟು ಸಮರಸದ ಕೊರತೆ ಇದೆ. ಕುಟುಂಬದಿಂದ ಹಿಡಿದು ಗ್ರಾಮದಲ್ಲಿ, ಊರಿನಲ್ಲಿ, ರಾಜ್ಯದಲ್ಲಿ ಮತ್ತು ದೇಶದ ಮಧ್ಯದಲ್ಲಿ ಮತ್ತು ದೇಶ ದೇಶಗಳ ನಡುವೆ ಕಚ್ಚಾಟ, ಯುದ್ಧ, ಸಂಘರ್ಷ, ಇದರಿಂದ ಬೇಸ ಬೇಸತ್ತು ಹೋಗಿರ್ತಕ್ಕಂಥ ಒಂದು ಮಾನವ ಜನಾಂಗವನ್ನು ಇವತ್ತು ನಾವು ನೋಡ್ತಾ ಇದ್ದೇವೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಸಂಪೂರ್ಣ ನಿಸ್ವಾರ್ಥವಾಗಿ ಬೃಹತ್ತಾದಂತಹ ಸೇವಾ ಕಾರ್ಯಕ್ರಮಗಳನ್ನು ಕೈಗೊಳ್ಳದು ಕೈಗೊಂಡು ಜಗತ್ತಿನ ಒಂದು ಕೇಂದ್ರ, ಜಗತ್ತಿನ ಮನಸ್ಸನ್ನು ಆಕರ್ಷಣೆ ಮಾಡಿ, ನಾವೆಲ್ಲ ಒಂದೇ ಕುಲಕ್ಕೆ ಸೇರಿದಂಥ ಮನುಷ್ಯರು, ನಮ್ದೆಲ್ಲದೂ ಒಂದೇ ಧರ್ಮ, there is only one religion, religion of love, there is only one caste, caste of humanity.
Now there is only one language, language of the heart. There is only one God who is omnipresent ಅಂತ ಹೇಳಿದವರು ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾರವರು. ಅದನ್ನು ಇವತ್ತು ಜಗತ್ತಿಗೆ ಮಾಡಿ ತೋರಿಸ್ತಾ ಇರ್ತಕ್ಕಂಥವ್ರು ಸದ್ಗುರು ಶ್ರೀ ಮಧುಸೂದನ್ ಸಾಯಿ ಅವರು. ಸದ್ಗುರು ಮಧುಸೂದನ್ ಸಾಯಿ ಅವರ ಮುಖ್ಯವಾದಂತಹ ಒಂದು ಹೃದಯದ ಭಾವ ಏನು ಎಂಬುದನ್ನು ಒಂದೇ ವಾಕ್ಯದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಈ ಬಡತನ ಎಂಬತಕ್ಕಂಥದ್ದು ಕೇವಲ ಹಣದ ಕೊರತೆ ಅಲ್ಲ. ಬಡತನ ಎಂಬುದು ಮುಖ್ಯವಾಗಿ ಅವಕಾಶಗಳ ಮತ್ತು ಆಯ್ಕೆಗಳ ಕೊರತೆ. ಏನು ವಿದ್ಯಾಭ್ಯಾಸಕ್ಕೆ ಅವಕಾಶ ಇಲ್ಲ, ಹಣ ಇಲ್ಲ ಎಂಬ ಒಂದೇ ಕಾರಣಕ್ಕಾಗಿ ಎಷ್ಟೇ ಬುದ್ಧಿವಂತರಾದಂಥ ಮಕ್ಕಳಿಗೂ ಕೂಡ, ಪ್ರತಿಭಾವಂತರಾದಂಥ ಮಕ್ಕಳಿಗೂ ಕೂಡ ಅವರಿಗೆ ಹಣ ಇಲ್ಲ ಎಂಬ ಒಂದೇ ಕಾರಣಕ್ಕಾಗಿ ಶಿಕ್ಷಣದಿಂದ ವಂಚಿತರಾಗ್ತಕ್ಕಂಥದ್ದು ಮಾನವ ಒಂದು ಮಾನವ ಜನಾಂಗಕ್ಕೆ ಒಂದು ಅವಮಾನ, ನಾಚಿಕೆಗೇಡಿನ ವಿಷಯ ಎಂಬುದಾಗಿ ಅವರು ಸದ್ಗುರು ಮಧುಸೂದನ್ ಸಾಯಿ ಅವರು ನಂಬಿಕೊಂಡಿದ್ದಾರೆ. ಹಣ ಇಲ್ಲ ಎಂಬ ಒಂದು ಕಾರಣಕ್ಕೆ ಕಾಯಿಲೆ ಬಂದಂತ ಒಬ್ಬ ವ್ಯಕ್ತಿ, ಮಗುವಾಗಿರ್ಬೋದು, ವೃದ್ಧರಾಗಿರ್ಬೋದು, ಸ್ತ್ರೀಯರಾಗಿರ್ಬೋದು, ಪುರುಷರಾಗಿರ್ಬೋದು, ಅವರಿಗೆ ಒಳ್ಳೆಯ ಶಿಕ್ಷಣ, ಒಳ್ಳೆಯ ಒಂದು ಸೌಲಭ್ಯ, ಏನು ಚಿಕಿತ್ಸಾ ಸೌಲಭ್ಯ ದೊರೆಯುವುದಿಲ್ಲ ಎಂಬತಕ್ಕಂಥದ್ದು ಒಂದು ಮಾನವತೆಗೆ ಅವಮಾನ, ನಾಚಿಕೆಗೇಡು ಎಂಬುದಾಗಿ ಭಾವಿಸಿಕೊಂಡು ಆ ದಿಕ್ಕಿನಲ್ಲಿ ಯಾರೂ ಮಾಡದೇ ಇರತಕ್ಕಂಥ ಅಗಾಧವಾದಂಥ ಕಾರ್ಯಗಳನ್ನು ಇವತ್ತು ಮಾಡ್ತಾ ಇದ್ದಾರೆ. ಜಗತ್ತಿನಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಸಂಪೂರ್ಣ ಉಚಿತವಾದಂಥ ಮೆಡಿಕಲ್ ಕಾಲೇಜನ್ನು ಪ್ರಾರಂಭ ಮಾಡಿದ್ದಾರೆ ಮಾಡಿದ್ದಾರೆ. ಆದ್ದರಿಂದ ಈ ಕ್ರಿಕೆಟ್ ಮ್ಯಾಚ್ ಕೂಡ ಅಂಥದ್ದೇ ಒಂದು ಪ್ರಯತ್ನ ಎಂಬುದಾಗಿ ತಿಳ್ಕೊಳ್ಬೇಕು. ಈಗ ಕ್ರಿಕೆಟ್ ಮ್ಯಾಚು ನಾಡಿದ್ದಿದೆ, ಎಂಟನೇ ತಾರೀಕಿದೆ. ಅದ್ರ ಜೊತೆಗೆ ಒಂಬತ್ತನೇ ತಾರೀಕು ಭಾನುವಾರ ದಿವಸ ನಮ್ಮ ಎಲ್ಲ ಸಾವಿರಾರು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಕ್ರೀಡಾ ಮತ್ತು ಸಾಂಸ್ಕೃತಿಕ ಕೂಟ ಬೆಳಗ್ಗೆ ಏಳು ಎಂಟು ಗಂಟೆಗೆ ಇರುತ್ತೆ. ಕ್ರಿಕೆಟ್ ಮ್ಯಾಚ್ ಒಂಬತ್ತು ಗಂಟೆಗೆ ಪ್ರಾರಂಭ ಆದರೆ ಅದು ಎಂಟು ಗಂಟೆಗೆ ಪ್ರಾರಂಭ ಆಗುತ್ತೆ. ಅದರಲ್ಲಿ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಹಳಷ್ಟು ಕೌತುಕಮಯ ಸುಂದರವಾದಂಥ ಕಾರ್ಯಕ್ರಮಗಳನ್ನು ಪ್ರದರ್ಶನ ಮಾಡಲಿಕ್ಕಿದ್ದಾರೆ. ಅದು ಕೂಡ ಸ್ಟೇಡಿಯಂ ಅಲ್ಲಿ, ನಮ್ಮ ಸ್ಟೇಡಿಯಂ ಅಲ್ಲಿ ಇರುತ್ತೆ. ನೀವು ಸ್ಟೇಡಿಯಂ ನೋಡದೇ ಇರ್ತಕ್ಕಂಥ ಅಥವಾ ನೀವು ಇವಾಗ ಇದಾದ್ಮೇಲೆ ಸ್ಟೇಡಿಯಂ ನೋಡಿ ಅಲ್ಲಿ ಫೋಟೋಗಳು ತೆಗೆದುಕೊಳ್ಳೋದಕ್ಕೆ ಇತ್ಯಾದಿಗಳಿಗೆ ನಿಮಗೆ ಅವಕಾಶ ಇದೆ. ಆಮೇಲೆ ಇದನ್ನ ಮುಖ್ಯವಾಗಿ ಏನಪ್ಪಾ ಅಂತ ಹೇಳಿದ್ರೆ, ಈ ಕ್ರಿಕೆಟ್ ಮ್ಯಾಚ್ ಅಲ್ಲದೆ ನಮ್ಮ ಸದ್ಗುರುಗಳ ಮತ್ತು ಬಾಬಾರವರ ಭಕ್ತರಾದಂಥ ಸುನಿಲ್ ಗವಾಸ್ಕರ್ ಮತ್ತು ಟಿ ಆರ್ ವಿಶ್ವನಾಥ್ ಅವರ ಹೆಸರಲ್ಲಿ ಒಂದು ಕ್ರಿಕೆಟ್ ಅಕಾಡೆಮಿಯನ್ನ ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಇದು ಬಹಳ ಮುಖ್ಯವಾದಂತಹ ವಿಚಾರ.
Sunil Gavaskar
ಇದು ಹಾಗಾದ್ರೆ ಏನಿದರ ಉದ್ದೇಶ ಏನು ಅಂತ ಹೇಳಿದ್ರೆ, ಇವತ್ತು ಕ್ರಿಕೆಟ್ ಎಂಬತಕ್ಕಂಥದ್ದು ಕೇವಲ ಒಂದು ಕ್ರೀಡೆಯಾಗಿ ಉಳಿದಿಲ್ಲ.
Sunil Gavaskar ಇನ್ನೊಬ್ರು ಯಾರು? J R Vishwanath.
ಕ್ರೀಡೆ ಒಂದು ರೀತಿಯ ಮತ ಧರ್ಮವಾಗಿ ಪರಿವರ್ತನೆ ಆಗ್ಬಿಟ್ಟಿದೆ ಭಾರತ ದೇಶ, ಅದೇ ರೀತಿ ಶ್ರೀಲಂಕಾ ದೇಶ, ಇನ್ನು ಹಲವಾರು ದೇಶಗಳಲ್ಲಿ ಕೂಡ.
ಎಷ್ಟೋ ಜನ ಮಕ್ಕಳು, ಬಡ ಮಕ್ಕಳು ಈ ಹಳ್ಳಿಗಳಲ್ಲಿ ಅವರಲ್ಲಿ ಕ್ರಿಕೆಟ್ ಆಡಬೇಕು ತವಕ ಇದ್ರು, ಆಸಕ್ತಿ ಇದ್ರು, ಪ್ರತಿಭೆ ಇದ್ರು ಕೂಡ ಅವ್ರಿಗೆ ಸರಿಯಾದ ತರಬೇತಿ ಚಿಕ್ಕ ವಯಸ್ಸಲ್ಲಿ ಸಿಕ್ಕದೇ ಇದ್ರೆ ಅವರು ಒಂದು ಸ್ಟೇಟ್ ಮಟ್ಟದಲ್ಲಿ, ಪ್ರಾಂತ್ಯ ಮಟ್ಟದಲ್ಲಿ ಅಥವಾ ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರಿಕೆಟ್ ಆಟ ಆಟವಾಡೋದಕ್ಕೆ ಸಾಧ್ಯ ಆಗೋದಿಲ್ಲ.
ಕ್ರೀಡಾಂಗಣ ಅಲ್ಲ. ಹಾಂ, ಅಕಾಡೆಮಿ.
ಅದಕ್ಕೋಸ್ಕರ ನಾವು ಇದನ್ನು ಸ್ಥಾಪನೆ ಮಾಡ್ತಾ ಇದ್ದೀವಿ. ಇದು ಕೂಡ ಕಂಪ್ಲೀಟ್ ಫ್ರೀ, ಎಲ್ಲರಿಗೂ ಫ್ರೀ. ಎಲ್ಲರಿಗೂ ಅಂದ್ರೆ ಏನು, ಇಲ್ಲಿ ಮೆರಿಟ್, ಏನ್ ಮೆರಿಟ್? ಮೆರಿಟ್ ಅಂದ್ರೆ ಕ್ರಿಕೆಟ್ ನಲ್ಲಿ ಪ್ರತಿಭೆ ಇರಬೇಕು. ಅಂದ್ರೆ ಆ ಮಗು ಚಿಕ್ಕ ವಯಸ್ಸಿನಲ್ಲಿ ಎಲ್ಲೇ ಹುಟ್ಟಿದ್ರು ಕೂಡ ಅವ್ರಿಗೆ ಏನೋ ಬೌಲಿಂಗ್ ಚೆನ್ನಾಗಿ ಮಾಡ್ತಾನೆ, ಬ್ಯಾಟಿಂಗ್ ಚೆನ್ನಾಗಿ ಆಡ್ತಾನೆ, ತಂದೆ ತಾಯಿಗಳಲ್ಲೂ ಕೂಡ ಇವತ್ತು ಕ್ರಿಕೆಟ್ ನನ್ನ ಮಗ ಕ್ರಿಕೆಟ್ ಆಟಗಾರ ಅಂತಕ್ಕಂಥ ಭಾವನೆ ಇದೆ. ಅವ್ರಿಗೆಲ್ಲರೂ ಕೂಡ ಸಂಪೂರ್ಣ ಉಚಿತವಾಗಿ ಇಲ್ಲಿ ನಾವು ತೆಗೆದುಕೊಂಡು ಅವರಿಗೆ ತರಬೇತಿಯನ್ನು ಕೊಡ್ತೀವಿ. ಬರೀ ಕ್ರಿಕೆಟ್ ತರಬೇತಿ ಅಲ್ಲ, ಮಕ್ಕಳಿಗೆ ಆರನೇ ಕ್ಲಾಸ್ಗೆ ಇದೇ ವರ್ಷ ನಾಳೆ ದಿವಸ ಎಂಟನೇ ತಾರೀಕು ನಾವು ಅಪ್ಲಿಕೇಶನ್ ಆನ್ಲೈನ್ ನಲ್ಲಿ ಬಿಡುಗಡೆ ಮಾಡ್ತೀವಿ. ಆರನೇ ಕ್ಲಾಸ್ಗೆ ಕ್ರಿಕೆಟ್ ನಲ್ಲಿ ಒಳ್ಳೆಯ ಒಂದು ಪ್ರತಿಭೆ ಇರ್ತಕ್ಕಂಥ ಮಕ್ಕಳನ್ನ ನಾವು ಆರನೇ ಕ್ಲಾಸ್ ಸೇರಿಸ್ಕೊಂಡು ಸೇರಿಸ್ಕೊಂಡು ಅವ್ರಿಗೆ ಶಿಕ್ಷಣ ಕೂಡ ಕೊಡ್ತೀವಿ. ಶಿಕ್ಷಣ ಕೂಡ ನಮ್ಮ N I O S board ಆಧಾರದಲ್ಲಿ ನಾವು ಶಿಕ್ಷಣ ಕೊಡ್ತೀವಿ. ಎಲ್ಲರ ಹಾಗೆ ಅವರು ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಯೂನಿವರ್ಸಿಟಿ ಡಿಗ್ರಿ ಎಲ್ಲ ಮಾಡ್ಕೋತಾರೆ. ಸಂಪೂರ್ಣ ಉಚಿತ, ಊಟ ತಿಂಡಿ ಕೂಡ ಉಚಿತ, ಶಿಕ್ಷಣ ಉಚಿತ, ಕ್ರಿಕೆಟ್ ತರಬೇತಿ ಉಚಿತ. ಮನೆಯಿಂದ ತಂದೆ ತಾಯಿಗಳು ಒಂದು ಪೈಸಾ ಕೊಡಬೇಕಾಗಿಲ್ಲ, ಕ್ರಿಕೆಟ್ ಬ್ಯಾಟ್ ಕೂಡ ತರಬೇಕಾದ ಅಗತ್ಯ ಇಲ್ಲ. ಅಲ್ಲದೆ ಇವರ ನೇತೃತ್ವದಲ್ಲಿ ಇಂಥ ಒಂದು ಮಹಾನ್ ಆಟಗಾರರಾದಂಥ ಸುನಿಲ್ ಗವಾಸ್ಕರ್ ಮತ್ತು ಜಿ ಆರ್ ವಿಶ್ವನಾಥ್ ಅವರ ಒಂದು ನೇತೃತ್ವದಲ್ಲಿ ಅವರು ಆಯ್ಕೆ ಮಾಡಿದಂಥ ಕೋಚ್ಗಳಲ್ಲಿ ಇದ್ಕೊಂಡು, ಅಲ್ಲದೆ ಜಿ ಆರ್ ವಿಶ್ವನಾಥ್ ಅವರು ಹೆಚ್ಚಿಗೆ ಬೆಂಗಳೂರಿನಲ್ಲಿ ಇರೋದ್ರಿಂದ ಅವರು ಯಾವಾಗಲೂ ಇಲ್ಲಿ ಹೆಚ್ಚು ಹೆಚ್ಚು ಬರ್ತಾ ಇರ್ತಾರೆ. ಮತ್ತು ಗವಾಸ್ಕರ್ ಅವರು ಕೂಡ ಆಗಾಗ ಬಂದು ಮಾರ್ಗದರ್ಶನ ಕೊಡ್ತಾರೆ. ಆರನೇ ಕ್ಲಾಸ್ ಸೇರಿದ್ರೆ ಹಾಗಾದ್ರೆ ಈ ಕ್ರಿಕೆಟ್ ಅಕಾಡೆಮಿಗೂ ಬೇರೆ ಶಾಲೆಗೆ ಏನು ವ್ಯತ್ಯಾಸ ಅಂತ ನೀವು ಕೇಳಬಹುದು. ಈ ಕ್ರಿಕೆಟ್ ಅಕಾಡೆಮಿಯಲ್ಲಿ ಕ್ಲಾಸಸ್ ನಡೆಯೋದು ಬೆಳಿಗ್ಗೆ ಎಂಟೂವರೆಯಿಂದ ಹಿಡಿದು ಎರಡು ಗಂಟೆವರೆಗೆ ಮಾತ್ರ. ಬೆಳಗ್ಗೆ ಕ್ರಿಕೆಟ್, ಮಧ್ಯಾಹ್ನ ಆದ್ಮೇಲೆ ಕ್ರಿಕೆಟ್, ಸಾಯಂಕಾಲ ಕ್ರಿಕೆಟ್, ರಾತ್ರಿ ಅವರಿಗೆ ನಮ್ಮ ಭಾರತೀಯ ಸಂಸ್ಕೃತಿ ಪ್ರಾರ್ಥನೆ ಬೆಳಗ್ಗೆ ಎಲ್ಲರೂ ಹಾಗೆ ಹೇಳ್ಬೇಕು, ನಾಲ್ಕು ನಾಲ್ಕೂವರೆ ಗಂಟೆಗೆ ಹೇಳ್ಬೇಕು, ಪ್ರಾರ್ಥನೆ ಇರುತ್ತೆ, ಎಲ್ಲರಿಗೂ ಇರುತ್ತೆ. ಆದ್ರೆ ಏನಪ್ಪಾ ಅಂದ್ರೆ ಅವ್ರಿಗೆ ಕ್ರಿಕೆಟ್ ತರಬೇತಿ ಅವಧಿ ಹೆಚ್ಚಿಗೆ ಇರುತ್ತೆ. ಹಾಗಾದ್ರೆ ಅವ್ರು ಓದೋದ್ರಲ್ಲಿ ಹಿಂದೆ ಬೀಳ್ಬೋದಲ್ವಾ ಅಂದ್ರೆ ನಮ್ಮ ಪ್ರಯತ್ನ ನಾವು ಮಾಡ್ತೇವೆ. ಆದ್ರೆ ತಂದೆ ತಾಯಿ ನೆನಪಲ್ಲಿ ಇಟ್ಕೊಳ್ಬೇಕಾದ್ದೇನು, ನಾವು ಕ್ರಿಕೆಟ್ಗೋಸ್ಕರ ಈಗ ನಾವು ಸೇರಿಸ್ತಾ ಇದ್ದೇವೆ ಅಂತ. ಈಗ ಆರನೇ ತರಗತಿ ನಮ್ಮ ಎಲ್ಲ ವಿದ್ಯಾನಿವೇಶನಗಳು ಕರ್ನಾಟಕದಲ್ಲಿ ಇಪ್ಪತ್ತು ವಿದ್ಯಾನಿವೇಶನ, ತಮಿಳುನಾಡಿನಲ್ಲಿ ಎರಡಿದೆ, ತೆಲಂಗಾಣದಲ್ಲಿ ಒಂದಿದೆ ಹೆಣ್ಮಕ್ಳದು. ಅಲ್ಲಿ ಸೇರಿಸೋದಕ್ಕೆ ಈಗಾಗಲೇ ಅಪ್ಲಿಕೇಶನ್ ಡೇಟ್ ಆಗೋಗ್ಬಿಟ್ಟಿದೆ, ಸಾವಿರಾರು ಅಪ್ಲಿಕೇಶನ್ ಬಂದ್ಬಿಟ್ಟಿದೆ. ಈಗ ನಾವು ನಾಳಿದ್ದು ಓಪನ್ ಮಾಡೋದೇನು ಅಂದ್ರೆ ಆರನೇ ತರಗತಿಗೆ ಹುಡುಗರಿಗೆ ಮಾತ್ರ, ಹುಡುಗಿಯರಿಗೆ ಈಗ ನಾವು ಕೂಡಲೇ ಮಾಡ್ತಾ ಇಲ್ಲ, ಮುಂದೆ ಮಾಡ್ತೀವಿ. ಹುಡುಗಿಯರಿಗೂ ಕ್ರಿಕೆಟ್ ಅಕಾಡೆಮಿಯಲ್ಲಿ ನಾವು ಅವಕಾಶ ಕೊಡ್ತೀವಿ. ಈಗ ಹುಡುಗರಿಗೆ ಮಾತ್ರ ಅವರು ಐದನೇ ಕ್ಲಾಸ್ ಪಾಸ್ ಆಗಿರ್ಬೇಕು ಅಥವಾ ಪಾಸ್ ಆಗ್ತಾರೆ ಇವಾಗ, ಅವರು ಮುಂದಿನ ವರ್ಷ ಆರನೇ ಕ್ಲಾಸ್ ಸೇರ್ಬೇಕು. ಕ್ರಿಕೆಟ್ನಲ್ಲಿ ಪ್ರತಿಭೆ ಇದೆ, ಆದ್ರಿಂದ ಅಂಥವ್ರು ನಾವು ಸೇರಿಸ್ಕೊಂಡು ಅವ್ರ ತರಬೇತಿ ಕೊಡ್ತೀವಿ. ಹೊರಗೆ ಹೊರಗಿನ ವಿದ್ಯಾರ್ಥಿಗಳಿಗೆ. ಈಗಾಗಲೇ ನಮ್ಮ ವಿದ್ಯಾಸಂಸ್ಥೆ ಅಥವಾ ಯೂನಿವರ್ಸಿಟಿಯಲ್ಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಲ್ಲಿ ಕ್ರಿಕೆಟ್ ಚೆನ್ನಾಗಿರೋರಿಗೆ ಏಳನೇ ತರಗತಿ, ಎಂಟು, ಒಂಬತ್ತು, ಹತ್ತು ಯೂನಿವರ್ಸಿಟಿಯಲ್ಲಿ ಇದ್ರು ಅವ್ರಿಗೆ ನಾವು ತರಬೇತಿ ಕೊಟ್ಟು ಒಳ್ಳೆ ಕ್ರಿಕೆಟ್ ಆಟಗಾರ ಆಗೋದಕ್ಕೆ ನಾವು ಅವ್ರಿಗೆ ಮಾಡ್ತೀವಿ. ಮತ್ತು ಇನ್ನೂ ಒಂದು ಮುಖ್ಯವಾದ ವಿಶೇಷ ಏನು, ಹಾಗಾದ್ರೆ ನಾನು ಈ ಕ್ರಿಕೆಟ್ ಸೇರಿಸ್ಬಿಟ್ರೆ ಹುಡುಗನ ಆರನೇ ಕ್ಲಾಸ್ಗೆ ಒಂದು ಕ್ರಿಕೆಟ್ ಪ್ರತಿಭೆ ಮತ್ತು ಆಸಕ್ತಿ ಇದೆ, ಆದ್ರೆ ಅವನು ಏನಾಯ್ತು, ಅವನು ಹತ್ತನೇ ಕ್ಲಾಸ್ ಹನ್ನೆರಡನೇ ಕ್ಲಾಸ್ ಆಯ್ತು, ಆದ್ರೂ ಅವ್ನು ಒಳ್ಳೆ ಸ್ಟೇಟ್ ಲೆವೆಲ್ಗೂ ಬರಲಿಲ್ಲ, ನ್ಯಾಷನಲ್ ಲೆವೆಲ್ಗೂ ಬರಲಿಲ್ಲ, ಅವನ ಗತಿ ಏನು ಅಂತ ಪ್ರಶ್ನೆ ಅಂದ್ರೆ ಅವ್ರಿಗೆ ಉದ್ಯೋಗವನ್ನು ನಾವು ಕೊಟ್ಟೆ ಕೊಡ್ತೀವಿ. ಹೇಗೆ ಉದ್ಯೋಗ ಕೊಡ್ತೀವಿ? ಅವ್ರನ್ನ ನಮ್ಮ ವಿದ್ಯಾಸಂಸ್ಥೆಗಳಲ್ಲಿ ನಮಗೆ ಸ್ಪೋರ್ಟ್ಸ್ ಟೀಚರ್ಸ್ ಬೇಕಾಗ್ತಾರೆ, ಕೋಚಸ್ ಬೇಕಾಗ್ತಾರೆ. ಆ ಕೆಲಸ ಅವ್ರಿಗೆ ಉದ್ಯೋಗ ಅಂತೂ ನಾವು ಕೊಟ್ಟೆ, ಅವ್ರಿಗಂತೂ ನಾವು ಕೊಟ್ಟೆ ಕೊಡ್ತೀವಿ. ಇದು ಕ್ರಿಕೆಟ್ ಅಕಾಡೆಮಿಯ ಒಂದು ಮುಖ್ಯವಾದಂತಹ ವಿಷಯ. ಮತ್ತು ಈಗಾಗಲೇ ನಿಮ್ಗೆ ಹೇಳಿದ ಹಾಗೆ ಒಂಬತ್ತನೇ ತಾರೀಕು ಭಾನುವಾರ ಬೆಳಿಗ್ಗೆ ಸ್ಟೇಡಿಯಂನಲ್ಲಿ ಎಂಟು ಗಂಟೆಗೆ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ವಿಶೇಷವಾದಂಥ ಬಹಳ ಎಲ್ಲರೂ ಕೂಡ ಆಶ್ಚರ್ಯ ಪಡತಕ್ಕಂಥ ಒಂದು ಸಾಹಸಮಯ ಕ್ರೀಡಾ ಪ್ರದರ್ಶನ, ಬಹಳ ಸುಂದರ ಹೃದಯವನ್ನು ಸೂರೆಗೊಳ್ಳತಕ್ಕಂಥ ಸಾಂಸ್ಕೃತಿಕ ಪ್ರದರ್ಶನ ಹೆಣ್ಮಕ್ಳಿಂದ ಎಲ್ಲ ಇರುತ್ತೆ. ಅದೇ ದಿವಸ ಸಾಯಂಕಾಲ ಆರು ಗಂಟೆಗೆ ಆ ಒಂದು ಕ್ರೀಡೋತ್ಸವದ ಅಥವಾ ಸಾಂಸ್ಕೃತಿಕ ಉತ್ಸವದ ಒಂದು ಸಮಾರೋಪ ಸಮಾರಂಭಕ್ಕೆ ನಮ್ಮ ಕರ್ನಾಟಕದ ಗೃಹ ಮಂತ್ರಿಗಳಾದಂಥ ಜಿ ಪರಮೇಶ್ವರ್ ಅವರು ಆ ದಿವಸ ಬಂದು ಬಹುಮಾನ ವಿತರಣೆ ಇತ್ಯಾದಿಗಳನ್ನ ಅವರು ಮಾಡ್ತಾರೆ. ಇದು ಸ್ಥೂಲವಾಗಿ ಕಾರ್ಯಕ್ರಮದ ಬಗ್ಗೆ ನಾನು ಹೇಳಿದ್ದೇನೆ. ಮತ್ತು ನಮ್ಮ ವರದಿಗಾರರು, ಈ ಸಮೂಹ ಮಾಧ್ಯಮದವರು ಬೆಳಗ್ಗೆ ನಾಡಿದ್ದು ಎಂಟನೇ ತಾರೀಕು ಕ್ರಿಕೆಟ್ ಮ್ಯಾಚ್ಗೆ ಎಂಟೂವರೆ ಮೊದಲೇ ಹಾಜರಾಗಿರ್ಬೇಕು. ಅವ್ರಿಗೆ ವಿಶೇಷವಾದಂತಹ ವ್ಯವಸ್ಥೆ, ಪಾಸುಗಳು ಎಲ್ಲ ಇತ್ಯಾದಿಗಳೆಲ್ಲ ಕೂಡ ಇದೆ. ಮತ್ತು ಮಾರನೇ ದಿವಸ ಬೆಳಗ್ಗೆ ಏಳುವರೆ ಮೊದಲೇ ಇದ್ದರೆ ಒಳ್ಳೆಯದು. ಇಷ್ಟು ನಾನು ಸ್ಥೂಲವಾಗಿ ಕಾರ್ಯಕ್ರಮದ ಬಗ್ಗೆ ಹೇಳಿದ್ದೇನೆ. ನಿಮ್ಗೇನಾದರೂ ಪ್ರತ್ಯೇಕವಾದಂಥ ಪ್ರಶ್ನೆಗಳಿದ್ರೆ ನೀವು ದಯವಿಟ್ಟು ಕೇಳಿ, ನಾನು ಉತ್ತರಗಳನ್ನು ಕೊಡೋಕೆ ತಯಾರಾಗಿದ್ದೀನಿ. ಮತ್ತು ಈ ಒಂದು ಈ ಒಂದು ಇದಾದ್ಮೇಲೆ ಈ ಕಾರ್ಯಕ್ರಮ ಆದ್ಮೇಲೆ ನೀವೆಲ್ಲ ನಮ್ಮ ಸ್ಟೇಡಿಯಂ ಹೋಗಿ ಅಲ್ಲಿ ಒಂದು ನಮ್ಮ ಸ್ಟೇಡಿಯಂ ನೋಡ್ಬೋದು, ಎರಡನೇ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೆಲವು ಅಭ್ಯಾಸಗಳನ್ನ ಮಾಡ್ತಾ ಇದ್ದಾರೆ, ಅದನ್ನು.